B P L card Karnataka ರಾಜ್ಯದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಭಾಗ ಇದೆ. ಸುಮಾರು ನಾಲ್ಕೂವರೆ ಕೋಟಿ ಜನಕ್ಕೆ ನಾವು ಈ ಬಿ ಪಿ ಎಲ್ ಕೆಳಗಡೆ ಪಡಿತರ ಚೀಟಿಗೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕಾರ್ಡ್ಗಳಿಗೆ ಕೊಡ್ತಾ ಇದ್ದೀವಿ. ದಕ್ಷಿಣ ದಕ್ಷಿಣ ಭಾರತದಲ್ಲಿ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ ನೋಡಿದಾಗ ಅವರೆಲ್ಲ ಐವತ್ತರ ಒಳಗಡೆ ಇದೆ, ಐವತ್ತು ಪರ್ಸೆಂಟ್. ನಮ್ಮದು ಎಪ್ಪತ್ತೈದು ಎಂಬತ್ತಿದೆ. ಅದಕ್ಕೆ ಪರಿಷ್ಕರಣೆ ಶುರು ಮಾಡಿ ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಯಾರು ಕಾರು ಅವೆಲ್ಲ ಇಟ್ಕೊಂಡು ಅನುಕೂಲವಾಗಿದ್ದಾರೆ, ಅವರು ಈ ಪಟ್ಟಿಯಲ್ಲಿದ್ದರೆ ತೆಗೆದು ಅವ್ರನ್ನ ಬಿ ಪಿ ಎಲ್ಗೆ ವರ್ಗಾಯಿಸ್ತೀವಿ. ಆದರೆ ಅವ್ರ ಕಾರ್ಡ್ ಕೂಡ ರದ್ದು ಮಾಡಲ್ಲ. ಇದನ್ನು ಮನವರಿಕೆ ಮಾಡಿದ್ದೀನಿ. ನಿನ್ನೆ ಕೂಡ ನಾನು ಏರ್ಪೋರ್ಟಲ್ಲಿ ಹೇಳಿದೆ, ಬಿ ಪಿ ಎಲ್ ಯಾರು ನಿಜವಾಗಿ ಬಿ ಪಿ ಎಲ್ ಇದ್ದಾರೆ ಅವರು ಖಂಡಿತ ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಬಿ ಪಿ ಎಲ್ ತೊಂದರೆ ಆಗುತ್ತೆ. ಬಿ ಪಿ ಎಲ್ ಅಲ್ಲಿ ಅರ್ಹರಲ್ಲದೇ ಇರೋರನ್ನ ಎ ಪಿ ಎಲ್ಗೆ ವರ್ಗಾಯಿಸ್ತೀವಿ ಬಿಟ್ಟರೆ ಆ ಕಾರ್ಡು ಕೂಡ ರದ್ದು ಮಾಡೋದಿಲ್ಲ. ಐದು ಗೈಡ್ ಐದು ಗೈಡ್ಲೈನ್ಸ್ ಇದೆ, ನಾವು ಮಾಡಿದ್ವಿ, ಹಿಂದಿನ ಸರ್ಕಾರ ಮಾಡಿದೆ. ಆ ಗೈಡ್ಲೈನ್ಸ್ ಪ್ರಕಾರ ವಿಶೇಷವಾಗಿ ಇನ್ಕಮ್ ಟ್ಯಾಕ್ಸ್ ಪೇ ಆಗಿರಬಾರ್ದು, ಮತ್ತು ಅನುಕೂಲಸ್ಥರಂದರೆ ಕಾರು ಎಲ್ಲ ಇಟ್ಕೊಳ್ಬೇಕಾದ್ರೆ ಸ್ವಲ್ಪ ಅನುಕೂಲಸ್ಥರಿರ್ತಾರೆ. ಈ ಗೈಡ್ಲೈನ್ಸ್ ಆಧಾರದ ಮೇಲೆ ನಾವು ತೀರ್ಮಾನ ತಗೊಂತೀವಿ.
ಸರ್, ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಇದೆಯಲ್ಲ ಸರ್, ಇನ್ಕಮ್ ಟ್ಯಾಕ್ಸ್ ಪ್ರತಿಯೊಬ್ಬರಿಗೂ ಲೋನ್ ಬೇಕಾದ್ರೆ I T return ಕೇಳ್ತಾರೆ ಸರ್.
ಅದು ಬೇರೆ.
ಫೈನಾನ್ಷಿಯಲ್ ವೆರಿ ಪುವರ್ ಇದ್ದವರಿಗೂ ಕೂಡ I T return ಕೇಳ್ತಾರೆ. ಹೌಸಿಂಗ್ ಲೋನ್ ಬೇಕಾದ್ರೂ
ಅದನ್ನು ಅದು ಕೆಲವು ಕಡೆ ಪಾನ್ ಕಾರ್ಡ್ ಅನ್ನೋದ್ರ ಬಗ್ಗೆ ಇದು ಸ್ವಲ್ಪ ಏನಾಗಿದೆ, ಪಾನ್ ಕಾರ್ಡು ಲೋನ್ ತಗೊಳ್ಳೋಕ್ಕೆ ಮಾಡಿರ್ತಾರಲ್ಲ, ಅದು ಮತ್ತೆ ಮರುಪರಿಶೀಲನೆ ಮಾಡಿ ಅವರು ಬಿ ಪಿ ಎಲ್ ಕೆಳಗಡೆ ಬಂದರೆ ಅವ್ರನ್ನ ಮತ್ತೆ ವಾಪಸ್ ತಗೊಳ್ತೀವಿ.
ಸರ್, ಈಗ ಎರಡು ವರ್ಷ ಎರಡು ವರ್ಷ
Thank you. ಸರ್ವರ್ ಪ್ರಾಬ್ಲಮ್ಮು ಸಂಪೂರ್ಣವಾಗಿ ಈಗ ಸರಿ ಹೋಗಿದೆ. ಹೋದ ತಿಂಗಳಿತ್ತು, ಈಗಿನಿಂದ ಸಂಪೂರ್ಣ ಸರಿ ಹೋಗಿದೆ. ಸರ್ವರ್ ಎಲ್ಲಿ ಪ್ರಾಬ್ಲಮ್ ಇರಲ್ಲ, ಸಕಾಲಕ್ಕೆ ಎಲ್ಲಕ್ಕೂ ಅವಕಾಶ ಇದೆ. ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದೇ ವಾರದಲ್ಲಿ ಅರ್ಜಿ ಹಾಕಿದ್ರೆ ಅವ್ರಿಗೆ ಕಾರ್ಡ್ ಕೊಡ್ತೇವೆ, ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಮೆಡಿಕಲ್ ಇದು.
ಇದು ಸುಮ್ಮನೆ ರದ್ದು ಅಂತ ಹೇಳ್ತಾರೆ, ಯಾವ ಕಾರ್ಡು ರದ್ದು ಮಾಡೋದಿಲ್ಲ. ನಡ್ರಿ, ಒಳ್ಳೆ ಚೀಫ್ ಸೆಕ್ರೆಟರಿ ಲೆವೆಲ್ನಲ್ಲಿ ಇದೊಂದು ಮೀಟಿಂಗ್ ಮಾಡಿ ಈ ಸರ್ವರ್ ಪ್ರಾಬ್ಲಮ್ನ ಸಂಪೂರ್ಣವಾಗಿ ನಾವು ಸರಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದರ ಪ್ರಾಬ್ಲಮ್ ಏನು ಇರೋದಿಲ್ಲ. ತೊಂಬತ್ತೈದು ಸಾವಿರ ಕಾರ್ಡು ಹಿಂದಿನ ಸರ್ಕಾರ ಅಥವಾ ನಮ್ಮ ಸರ್ಕಾರ ಇದ್ದಾಗ ಉಳಿದಿತ್ತು. ಅದನ್ನು ಪರಿಷ್ಕರಣೆ ಮಾಡಿ ಒಂದು ಲಕ್ಷ ಅರವತ್ತೈದು ಸಾವಿರ ಕಾರ್ಡ್ಗೆ ಈಗಾಗಲೇ ಅವಕಾಶ ಮಾಡಿಕೊಟ್ಟಿದ್ವಿ. ಎರಡು ಲಕ್ಷ ತೊಂಬತ್ತೈದರಲ್ಲಿ ಎರಡು ಲಕ್ಷ ಅರವತ್ತು ಸಾವಿರ ಕೊಟ್ಟಿದ್ವಿ. ಇನ್ನು ಮೂವತ್ತೈದು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಹೋಗಿದ್ದಾರೆ.
ಸರ್, ಹೊಸ ರೇಷನ್ ಕಾರ್ಡಿಗೆ.
ಹೊಸ ರೇಷನ್ ಕಾರ್ಡ್ ಕೊಡಬೇಕೆ, ಈ ಪರಿಷ್ಕರಣೆ ಪೂರ್ತಿ ಆದ ತಕ್ಷಣ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಮಾಡಿಕೊಡ್ತೇವೆ.
ಸರಿ.